ವಾರ್ಷಿಕೋತ್ಸವ, ಶಿಕ್ಷಕರ ದಿನಾಚರಣೆ ಹಾಗೂ ಗುರು ಶ್ರೀ ರಾಜ್ಯ ಪ್ರಶಸ್ತಿ ಸಮಾರಂಭ.
ಸರ್, ಕಾರ್ಯಕ್ರಮದ ಬಗ್ಗೆ.
ವಿವೇಕ ಚೇತನ ಚಾರಿಟಬಲ್ ಟ್ರಸ್ಟ್ ಇಪ್ಪತ್ತ ಆರು ವರ್ಷಗಳಿಂದ ಶಿಕ್ಷಕರ ದಿನಾಚರಣೆಯನ್ನು ಆಚರಿಸಿಕೊಂಡು ಬರ್ತಾ ಇದೆ.
ಸರ್, ಕ್ಯಾಮ್ರಾ ನೋಡಿ.
ಈ ಆಚರಣೆ ಭಾರಿ ಪವಿತ್ರವಾಗಿ ಎಲ್ಲ ಕಡೆಯಿಂದಲೂ ಕೂಡ ಶಿಕ್ಷಕರನ್ನ ಕರೆಸಿ ಎಲ್ಲ ಜಿಲ್ಲೆಗಳಿಂದ ಮಾಡ್ತಾ ಇರುವಂಥ ಈ ಒಂದು ಅದ್ಭುತವಾದಂಥ ವಿವೇಕಾನಂದರ ಆದರ್ಶವಾಗಿರುವ ಈ ವಿವೇಕ ಚಿಂತನಾಶೀಲ ವಿಚಾರ ವೇದಿಕೆ ವಿವೇಕ ಚೇತನ ಚಾರಿಟಬಲ್ ಟ್ರಸ್ಟ್ ಈಗ ನಮ್ಮ ಜೊತೆಗೆ ಕೈ ಜೋಡಿಸಿರುವಂಥದ್ದು ರಾಘವೇಂದ್ರ ಪ್ರಕಾಶನದವರು ಕೂಡ ನಮ್ಮ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಮಾಡಿಸಲಿಕ್ಕೆ ಪ್ರಯತ್ನ ಮಾಡಿದ್ರು. ಇದು ನಮ್ಮ ವರ್ಷ ವರ್ಷ ಯಾಕೆ ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ ಅಂದರೆ, ವಿವೇಕಾನಂದರು, ರಾಧಾಕೃಷ್ಣ, ವಿಶ್ವೇಶ್ವರಯ್ಯ, ಫುಲೆ ಮೇಡಮ್ನವರು, ಇವರೆಲ್ಲರೂ ಕೂಡ ಒಂದು ನಿಜವಾಗಿ ಒಂದು ಸರಳತೆಯ ಜೀವನವನ್ನು ಸಾಗಿಸಿ ಬಂದವರು. ಅದು ನಮ್ಮ ವಿಚಾರ ವೇದಿಕೆಯಲ್ಲಿ ಅವರದೇ ಬ್ಯಾನರನ್ನು ಹಾಕಿ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಈ ವರ್ಷ ನಮಗೆ ತುಂಬ ಹತ್ತಿರದಲ್ಲಿ ಕೆಲಸ ಮಾಡಿದಂಥ ರಾಘವೇಂದ್ರ ಚಾರಿಟಬಲ್ ಟ್ರಸ್ಟ್, ನಮ್ಮ ರಾಘವೇಂದ್ರ ಪ್ರಕಾಶನ ನಮಗೆ ತುಂಬ ಅದ್ಭುತವಾಗಿ ನಮ್ಮ ಜೊತೆಗೆ ಸೇರ್ಕೊಂಡಿದ್ದಾರೆ.
ಸರ್, ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳು ಯಾರ್ಯಾರು ಬಂದಿದ್ರು ಸರ್?
ಅದರ ಜೊತೆ ಸನ್ಮಾನ್ಯ ಕೃಷ್ಣಪ್ಪನವರು ಕಾರ್ಯಕ್ರಮಕ್ಕೆ ಆಗಮಿಸಿದರು. ಜಾಣಗೆರೆ ವೆಂಕಟರಾಮಯ್ಯನವರು ಮತ್ತು ಬಿ ಒ ಈ ಕ್ಷೇತ್ರದ ಬಿ ಒ ಮೇಡಮ್ನವರು ಆಗಮಿಸಿದರು. ಅದರ ಜೊತೆಗೆ ನಮ್ಮ ಲಯನ್ಸ್ ಕ್ಲಬ್ಬಿನ ಭಾರತಿ ಕೃಷ್ಣಮೂರ್ತಿಯವರು ಕೂಡ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಟ್ರು.
ಸರ್, ಎಷ್ಟು ಜನಕ್ಕೆ ಸನ್ಮಾನ ಮಾಡಿದ್ದೀರಾ ಸರ್ ಇವತ್ತು?
ನಾವು ಈ ಸಲ ಐವತ್ತೆಂಟು ಜನಗಳಿಗೆ ಸನ್ಮಾನಿಸಿದ್ದೀವಿ. ಕರ್ನಾಟಕದ ಇಪ್ಪತ್ತಾರು ಜಿಲ್ಲೆಗಳಿಂದ ಶಿಕ್ಷಕರು ಆಗಮಿಸಿದ್ರು. ಅದರ ಜೊತೆಗೆ ಇವತ್ತು ಒಂದು ಉತ್ತಮವಾದಂಥ ಒಂದು ಪುಸ್ತಕವನ್ನು ಬಿಡುಗಡೆ ಮಾಡಿದ್ದೀವಿ. ಕನ್ನಡ ಸಂಪದವೆನ್ನುವಂಥ ಒಂದು ಪುಸ್ತಕ ಬಿಡುಗಡೆ ಮಾಡಿದ್ದೀವಿ. ಅದು ಹತ್ತನೇ ತರಗತಿ ಮಕ್ಕಳಿಗೆ ಉಪಯುಕ್ತವಾದಂತಹ ಒಂದು ಮಾದರಿ ಪುಸ್ತಕ ಆಗಿದೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಜಿಲ್ಲೆಯವರು ಕೂಡ ಒಬ್ಬರು ತಪ್ಪಿಸಿಕೊಳ್ಳದೆ ಬಂದಂಥದ್ದು ನಮಗೆ ತುಂಬ ಖುಷಿಯಾಗಿದೆ. ಇದು ನಮ್ಮ ಮನಸ್ಸಿಗೆ ಸಂತೋಷ ಆಗಿದೆ. ವರ್ಷ ವರ್ಷ ಮಾಡುವ ಕಾರ್ಯಕ್ರಮಕ್ಕೆ ಈ ವರ್ಷ ಭರ್ಜರಿಯಾದಂತಹ ಒಂದು ಖುಷಿಯನ್ನು ಕೊಟ್ಟಿದೆ ಅಂತ ನಾನು ಹೇಳ್ತೀನಿ.
ಯಾರಿಗೆ ಧನ್ಯವಾದ ಹೇಳ್ತೀರಾ ಸರ್?
ತಮ್ಮ ಪರಿ
ಕಾರ್ಯಕ್ರಮ ಅತ್ಯಂತ ಯಶಸ್ವಿಗೊಳಿಸಿದ್ದೀರಾ.
ನಾನು ಈ ಕಾರ್ಯಕ್ರಮಕ್ಕೆ ಧನ್ಯವಾದ ಹೇಳುವಂಥದ್ದು, ನನಗೆ ಸಹಕರಿಸಿದಂತಹ ಕೆಲವು ಶಿಕ್ಷಕರು ಇದ್ದಾರೆ, ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
Thank you.
Bilagi ತಾಲೂಕಿನ ವಿಜಯ ಮಾಧ್ಯಮಿಕ ಶಾಲೆ ಗಿರಿಸಾಗರ ಶಾಲೆಯಲ್ಲಿ ಕನ್ನಡ ಭಾಷಾ ಶಿಕ್ಷಕನಾಗಿ ಸುಮಾರು ಇಪ್ಪತ್ತು ವರ್ಷಗಳಿಂದ ಸೇವೆಯನ್ನು ಸಲ್ಲಿಸುತ್ತಿದ್ದೇನೆ. ಈ ನನ್ನ ಸೇವೆಯನ್ನು ಗುರುತಿಸಿ ವಿವೇಕ್ ಚಾರಿಟ ವಿವೇಕ ಚಾರಿಟೇಬಲ್ ಟ್ರಸ್ಟ್ನವರು ನನಗೆ ರಾಜ್ಯ ಮಟ್ಟದ ಗುರುಶ್ರೀ ಪ್ರಶಸ್ತಿ ನೀಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ನಾನು ಅರ್ಪಿಸುತ್ತೇನೆ. ಅದೇ ರೀತಿಯಾಗಿ ನನ್ನ ಜೊತೆ ಬಂದಿರತಕ್ಕಂಥ ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರಿಗೂ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರಿರ್ತಕ್ಕ ಪ್ರಕಾಶ್ ಶಕೂರ್ ಅವರಿಗೂ ಹಾಗೂ ಶ್ರೀ ಸಿದ್ದೇಶ್ವರ ಪದವಿ ಪೂರ್ವ ಕಾಲೇಜಿನ ಉಪಪ್ರಾಚಾರ್ಯ ಆಗಿರ್ತಕ್ಕಂಥ ಶ್ರೀಯುತ ಉಲ್ಲಾಸ್ ದೇವನಾಳ್ ಸರ್ರಿಗೂ ಹಾಗೂ ಎಲ್ಲ ಎಲ್ಲ ಮಾಧ್ಯಮ ಮಿತ್ರದವರಿಗೂ ಹಾಗೂ ಎಲ್ಲ ಚಾರಿಟಬಲ್ ಟ್ರಸ್ಟ್ನ ಪದಾಧಿಕಾರಿಗಳಿಗೂ ನಾನು ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ತಮ್ಮ ಪರಿಚಯ ಮಾಡಿ ಸರ್.
ನಾನು ಭೀಮಪ್ಪ ಸಾಬಣ್ಣ ತೆಗ್ಗಿ, ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ವಿಜಯ್ ಮಾಧ್ಯಮಿಕ ಶಾಲೆ ಗಿರಿಸಾಗರ ಶಾಲೆಯಲ್ಲಿ ಕನ್ನಡ ಭಾಷಾ ಶಿಕ್ಷಕನಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದೇನೆ.
Okay, thank you sir.
ಗ್ರಾಮ ಪಂಚಾಯತಿ ಇವ್ರ ಬಗ್ಗೆ ಮಾತಾಡ್ರಿ, ಮಲ್ಲಪ್ಪರ ಬಗ್ಗೆ ಬನ್ನಿ.
ವಿವೇಕ ಚೇತನ ಚಾರಿಟಬಲ್ ಟ್ರಸ್ಟ್ನವರು ಗುರುಶ್ರೀ ಪ್ರಶಸ್ತಿಯನ್ನು ನಮ್ಮ ಊರಿನ ಗಿರಿಸಾಗರ ಶಾಲೆ, ವಿಜಯ ಮಾಧ್ಯಮಿಕ ಶಾಲೆ ಕನ್ನಡ ಶಿಕ್ಷಕರಾಗಿ ಸೇವೆ ಸಲ್ಲಿಸಿರುವಂಥ ಸಲ್ಲಿಸುತ್ತಿರುವ ಭೀಮಪ್ಪ ಸಾಬನ ತೆಗ್ಗಿಯವರಿಗೆ ಗುರು ಗುರು ರಾಜ್ಯ ಮಟ್ಟದ ಗುರು ಶ್ರೀ ಪ್ರಶಸ್ತಿಯನ್ನು ಕೊಟ್ಟಿದ್ದಕ್ಕೆ ಗುರು ವಿವೇಕ್ ಚೇತನ ಚಾರಿಟಬಲ್ ಚಾರಿಟಬಲ್ ಟ್ರಸ್ಟ್ನವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಮತ್ತು ಗಿರಿಸಾಗರ ಗ್ರಾಮದ ಎಲ್ಲ ಸದಸ್ಯರ ಪರವಾಗಿ ಹಾಗೂ ಗ್ರಾಮಸ್ಥರ ಪರವಾಗಿ ಎಲ್ಲ ಟ್ರಸ್ಟ್ನವರಿಗೂ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ಹಾಗೂ ಮಾಧ್ಯಮ ಮಿತ್ರರವರಿಗೂ ನನ್ನ ಕಡೆಯಿಂದ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ.
ಹೆಸರು ಧರಣೇಶ್ ಎಲ್, ಕರ್ನಾಟಕದ ಹೃದಯ ಭಾಗ ದಾವಣಗೆರೆಯಲ್ಲಿ ಉಪನ್ಯಾಸಕನಾಗಿ ಸೇವೆ ಸಲ್ಲಿಸುತ್ತಿದ್ದು, ವಿವೇಕ ಪ್ರ ಚೇತನ ಚಾರಿಟೇಬಲ್ ಟ್ರಸ್ಟ್ ಮತ್ತು ರಾಘವೇಂದ್ರ ಅವರ ಸಹಯೋಗದಲ್ಲಿ ನಮ್ಮ ಈ ಒಂದು ಉಪನ್ಯಾಸಕ ವೃತ್ತಿಯನ್ನ ಗೌರವಿಸಿ ಈ ಪ್ರಶಸ್ತಿ ಕೊಟ್ಟಿರೋದು ನನಗೆ ತುಂಬಾ ಸಂತೋಷವಾಗಿದೆ. ಹೀಗೆ ನಮ್ಮ ಈ ಪ್ರಶಸ್ತಿಗೆ ನಮ್ಮ ಪ್ರಾಚಾರ್ಯರಾದ ನಮ್ಮ ಕಸ್ತೂರಿಬಾ ಕಾಲೇಜಿನ ಪ್ರಾಚಾರ್ಯರಾದ ಮಾಗನೂರ್ ಸರ್ ಬಂದಿದ್ದಾರೆ. ಅದೇ ರೀತಿ ನಮ್ಮ ಅಣ್ಣರಾದ ಸುರೇಶ್ ನಾಯಕ್ ಸರ್ ಅವರು ಮತ್ತೆ ನಮ್ಮ ಅಣ್ಣರಾದ ಯಶವಂತ್ ನಾಯಕ್ ರವರು ಮತ್ತೆ ರಾಜೇಶ್ ಅವರು ಬಂದಿದ್ದಾರೆ. ಆ ರೀತಿ ಇದೇ ರೀತಿ ಎಲ್ಲ ಮತ್ತೆ ಉತ್ತಮ ವೃತ್ತಿ ಕೆಲಸವನ್ನು ಮಾಡುವ ಉಪನ್ಯ ಉಪನ್ಯಾಸಕರಿಗೆ ಮತ್ತೆ ಶಿಕ್ಷಕರಿಗೆ ಈ ರೀತಿ ಗೌರವಪಣ ಮಾಡಿ ಅವರಿಗೆ ಹೆಚ್ಚಿನ ಒಂದು ಉತ್ಸಾಹ ತುಂಬಲಿ ಅಂತ ಈ ಸಮಯದಲ್ಲಿ ನನ್ನ ಈ ರೀತಿ ಮಾಧ್ಯಮ ಮಿತ್ರರಿಗೂ ನಿಮ್ಮೆಲ್ಲರಿಗೂ ನಾನು ಶುಭಾಶಯಗಳನ್ನ, ವಂದನೆಗಳನ್ನ ತಿಳಿಸುತ್ತೇನೆ.
ಗುರು ಶ್ರೀ ಪ್ರಶಸ್ತಿಗೆ ನಾನು ಕೂಡ ಬಾಧ್ಯಸ್ಥನಾಗಿದ್ದೆ. ನಿಜವಾಗಲೂ ಬಹಳ ಖುಷಿಯಾಗಿ ನಾವು ಇವ್ರ ಜೊತೆಗೆ ಬಂದೆ ನಾನು. ಈಗ ಈ ಮೂಲಕ ಈ ಟ್ರಸ್ಟ್ನವರು ಗುರುವಿನ ಗುಲಾಮನಾಗದೆ ಹೊರತು ದೊರೆದಣ್ಣ ಮುಕುತಿ, ಆದ್ರೆ ಗುರು ನಮನ ಸಲ್ಲಿಸೋದು, ಗುರುಗಳಿಗೆ ಆ ಯಾವ ರೀತಿ ಆ ನಮನ ಸಲ್ಲಿಸೋದ್ರ ಮೂಲಕ ಆ ಹುದ್ದೆಗೆ ಎಷ್ಟು ಗೌರವ ಗೌರವಿಸ್ಬೇಕು ಅನ್ನೋದನ್ನ ಮತ್ತಷ್ಟು ಜಾಗೃತಿ ಮೂಡಿಸೋದ್ರ ಮೂಲಕ ನಮ್ಮನ್ನೆಲ್ಲ ಆ ಗೌರವಿಸಿದ್ದಾರೆ.
ಈ ಟ್ರಸ್ಟಿನ ಅಧ್ಯಕ್ಷ ರವಿದಾಸ್.
ಈ ಹೀಗೆ ಈ ಟ್ರಸ್ಟು ಇದು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಆ ಒಳ್ಳೆ ಶಿಕ್ಷಕರಿಗೆ ಗುರುತಿಸಿ ಕೊಡುವಂಥದ್ದು ನಮ್ಮೆಲ್ಲರಿಗೂ ಕೂಡ ಹೃದಯ ತುಂಬಿ ಬಂದಿದೆ. ಇನ್ನೇ ಮುಂದೆ ಬರುವಂಥ ಎಲ್ಲ ಶಿಕ್ಷಕರಿಗೂ ಕೂಡ ಇದು ಮಾದರಿ ಆಗಿರುವಂಥದ್ದು ಅಂತ ನಾವಾದರೂ ಕೂಡ ಭಾವಿಸುತ್ತಾ, ನಿಮ್ಮ ಎಲ್ಲ ಮಾಧ್ಯಮದವರು ಮಾಧ್ಯಮದವರಿಗೂ ಕೂಡ ನಮಸ್ಕರಿಸಿ ಈ ಟ್ರಸ್ಟ್ನವರಿಗೂ ಕೂಡ ನಾವೆಲ್ಲ ಅಭಿ ಅಭಿನಂದನೆ ಸಲ್ಲಿಸಿ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ನಾನು ವೀರೇಂದ್ರ ಜೋಗಿ ಅಂತೇಳಿ ಉಡುಪಿ ಜಿಲ್ಲೆ ಬೈಂದೂರು ವಲಯದ ಆಲೂರು ಶಾಲೆಯಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನನ್ನ ಸಾಧನೆಯನ್ನು ಗುರುತಿಸಿ, ಅಂದರೆ ನನ್ನ ಮಕ್ಕಳು ಜಿಲ್ಲೆ, ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಕೂಡ ಈಗ ಸ್ಪರ್ಧಿಸ್ತಾರೆ ಅನ್ನೋದನ್ನು ಗಮನಿಸಿ ವಿವೇಕ ಚಿಂತನ ಚಾರಿಟೇಬಲ್ ಟ್ರಸ್ಟ್ ರಾಜ್ಯ ಮಟ್ಟದ ಗುರು ಶ್ರೀ ಪ್ರಶಸ್ತಿಯನ್ನು ನೀಡಿ ನನ್ನನ್ನು ಗೌರವಿಸಿದ್ದಕ್ಕೆ ನಾನು ಎಲ್ಲರಿಗೂ, ಅದರ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ಸಹಕರಿಸಿದ ಎಲ್ಲರಿಗೂ ಕೂಡ ಪ್ರೀತಿಪೂರ್ವಕ ಧನ್ಯವಾದವನ್ನು ಅರ್ಪಿಸ್ತೇನೆ ಸರ್.
ಅವ್ರಿಗೆ ಹೇಳಿ ಸರ್, ಅವ್ರಿಗೆ ಹೇಳಿ ಆ ಕಡೆ ಕೇಳಿ. Thank.
ಸಾಮಾಜಿಕ ಕಳಕಳಿ, ಹಿರಿಯ ನಾಗರಿಕರಾಗಿ ಗೌರವ ಜೊತೆ ಯುವಕರಾಗೆ ಒಂದು ಕಾರ್ಯಕ್ರಮ ಪ್ರತಿ ವರ್ಷದಂತ ಮಾಡ್ತಾ ಇದ್ದಾರೆ. ಅದಕ್ಕೂ ನೀವು ಕೈ ಜೋಡಿಸ್ತಾ ಇದ್ದೀರಾ, ಏನ್ ಹೇಳಕ್ ಬಯಸ್ತೀರಾ?
ಶಿಕ್ಷಕರು ಅಂದ್ರೆ ಅವ್ ಅವರಿಂದಾನೇ ನಾವು. ಸೊ ಅವ್ರನ್ನ ಇಲ್ಲಿ ಗುರ್ತಿಸೋದು ತುಂಬಾ ದೊಡ್ಡ ಇದು. ವರ್ಷ ವರ್ಷ ವಿವೇಕ ಚೇತನ ಚಾರಿಟಬಲ್ ಟ್ರಸ್ಟ್ ಇಂದ ಮಾಡ್ತಾ ಇದ್ದಾರೆ. ಸೊ ಎಲ್ಲ ಶಿಕ್ಷಕರಿಗೂ ಆ, ಅವರಿಗೆ ರೆಕಗ್ನೈಸ್ ಮಾಡಿ ಅವ್ರಿಗೆ ಅವಾರ್ಡ್ ಕೊಡ್ತಾ ಇದ್ದಾರೆ. ಅದೇ ಒಂದು ದೊಡ್ಡ ಇದು. ಅದ್ರ ಜೊತೆ ನಾವು ಲಯನ್ಸ್ ಕ್ಲಬ್ ಅವರು ಕೈ ಜೋಡಿಸಿ ಇದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಹೀಗೆ ಮುಂದುವರ್ಸ್ಲಿ ಅಂತ ಹೇಳಿ ನನ್ನ ನನ್ನ ಒಂದು ನಾಲ್ಕು ಮಾತು.